ಹಾಯ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Chandru kannada stories. ಈ ವಿಡಿಯೋದಲ್ಲಿ ಕೆಲವು ಇತಿಹಾಸದ ಪ್ರಶ್ನೆಗಳಿದ್ದಾವೆ. ನಿಮ್ಗೇನಾದರೂ ಆನ್ಸರ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಮೊದಲೇ ಸಾರಿ ವಿಡಿಯೋ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಶ್ನೆಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ, ಎರಡನೇ ಚಂದ್ರಗುಪ್ತನ ಆಸ್ಥಾನಕ್ಕೆ ಭೇಟಿ ನೀಡಿದ ಚೀನಿ ಯಾತ್ರಿಕ ಯಾರು? ಎ ಹುವೆನ್ಸಾಂಗ್, ಬಿ ಇಟಿಸಿಂಗ್, ಸಿ ಫಾಹಿಯಾನ, ಡಿ ಹುಯಿಲಿನ್. ಉತ್ತರ ಸಿ ಫಾಹಿಯಾನ್. ಎರಡನೇ ಪ್ರಶ್ನೆ, ವಾಕಾಟಕ ವಂಶದ ಸ್ಥಾಪಕ ಯಾರು? ಎ ವಿಂಧ್ಯಶಕ್ತಿ, ಬಿ ಶಸ್ತಾನ, ಸಿ ಪ್ರವರಸೇನ, ಡಿ ವಿದ್ಯಾಶಕ್ತಿ. ಉತ್ತರ ಎ ವಿಂಧ್ಯಶಕ್ತಿ. ಮೂರನೇ ಪ್ರಶ್ನೆ, ಸುಬಂಧು ಈ ಕೃತಿಯ ಲೇಖಕರು ಯಾರು? ಎ ಹರ್ಷಚರಿತೆ, ಬಿ ಮುದ್ರಾ ರಾಕ್ಷಸ, ಸಿ ವಾಸವದತ್ತ, ಡಿ ಊರುಭಂಗ. ಉತ್ತರ ಸಿ ವಾಸವದತ್ತ. ನಾಲ್ಕನೇ ಪ್ರಶ್ನೆ, ದಂಡಿಯ ಪ್ರಸಿದ್ಧ ಕೃತಿ ಯಾವುದು? ಎ ದೇವಿಚಂದ್ರಗುಪ್ತಂ, ಬಿ ಅಷ್ಟಾಧ್ಯಾಯ, ಸಿ ಕಾವ್ಯಮೀಮಾಂಸೆ, ಡಿ ಕಾವ್ಯಾದರ್ಶ. ಉತ್ತರ ಡಿ ಕಾವ್ಯಾದರ್ಶ. ಐದನೇ ಪ್ರಶ್ನೆ, ದೇವನಾಗರಿ ಲಿಪಿ ಆರಂಭಿಸಿದವರು ಯಾರು? ಎ ಕುಶಾಣರು, ಬಿ ಮೌರ್ಯರು, ಸಿ ನಾಗರು, ಡಿ ಗುಪ್ತರು. ಉತ್ತರ ಸಿ ನಾಗರು. ಆರನೇ ಪ್ರಶ್ನೆ, ಸಮುದ್ರಗುಪ್ತನ ಆಸ್ಥಾನದ ಬೌದ್ಧ ಕವಿ ಯಾರು? ಎ ಹರಿಶೇಣ, ಬಿ ಕಾಳಿದಾಸ, ಸಿ ವಸುಮಿತ್ರ, ಡಿ ವಸುಬಂಧು.
ಉತ್ತರ ಡಿ ವಸುಬಂಧು. ಏಳನೇ ಪ್ರಶ್ನೆ, ಮೃಗಶಿಖವನ ಎಂಬ ಪ್ರಸಿದ್ಧ ಬೌದ್ಧ ಕೇಂದ್ರ ಎಲ್ಲಿತ್ತು? A Bangala, B Kashmir, C Bihar, D Karnataka. ಉತ್ತರ ಎ ಬಂಗಾಳ. ಎಂಟನೇ ಪ್ರಶ್ನೆ, ಗುಪ್ತರ ಕಾಲದ ಅತಿ ಪ್ರಸಿದ್ಧ ಬಂದರು ಯಾವುದು? A Cranganore, B Broach, C Kalyana, D Tamralipti. ಉತ್ತರ ಡಿ ತಾಮ್ರಲಿಪ್ತಿ. ಒಂಬತ್ತನೇ ಪ್ರಶ್ನೆ, ಗುಪ್ತರ ಕಾಲದಲ್ಲಿ ಹೆಚ್ಚು ಪ್ರಗತಿ ಹೊಂದಿದ ಕೈಗಾರಿಕೆ? ಎ ರೇಷ್ಮೆ ಕೈಗಾರಿಕೆ, ಬಿ ಬಟ್ಟೆ ಕೈಗಾರಿಕೆ, ಸಿ ಸೆಣಬು ಕೈಗಾರಿಕೆ, ಡಿ ಲೋಹ ಕೈಗಾರಿಕೆ. ಉತ್ತರ ಬಿ ಬಟ್ಟೆ ಕೈಗಾರಿಕೆ. 10ನೇ ಪ್ರಶ್ನೆ, ಗುಪ್ತ ಮತ್ತು ಗುಪ್ತೋತ್ತರ ಕಾಲದಲ್ಲೂ ಅವನತಿಯಾಗದ ನಗರ? A Varanasi, B Mathura, C Kumrahar, D Gaya. ಉತ್ತರ ಬಿ ಮಥುರಾ.
ನಿಮಗೆ ಈ ಪ್ರಶ್ನೆಗಳಲ್ಲಿ ಎಷ್ಟು ಆನ್ಸರ್ ಗೊತ್ತಿತ್ತೆಂದು ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.